ಹಾಯ್ ಹಲೋ ಶಿಕ್ಷಕರೇ, ಮಕ್ಕಳೇ ಮತ್ತು ಪೋಷಕರೇ, ನಿಮಗೆಲ್ಲರಿಗೂ ನಮಸ್ಕಾರವನ್ನು ತಿಳಿಸುತ್ತಾ ಸಿ ಬಿ ಎಸ್ ಇ ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಈ ಪರೀಕ್ಷಾ ಸುಗಮವು ಅತ್ಯಂತ ಅದ್ಭುತವಾದಂಥ ರೆಫರೆನ್ಸ್ ಬುಕ್, ಅಧ್ಯಯನ ಸಾಮಗ್ರಿ. ಸಿ ಬಿ ಎಸ್ ಸಿನಲ್ಲಿಯೇ ಅತ್ಯಂತ ಪ್ರಸಿದ್ಧ ಪಡೆದಿರುವಂಥ ಏಕೈಕ ಪುಸ್ತಕ ಅಂದರೆ ಅದು ಪರೀಕ್ಷಾ ಸುಗಮ. ಪರೀಕ್ಷಾ ಸುಗಮ ಪುಸ್ತಕವು ಈಗಾಗಲೇ ಲಭ್ಯವಿರುತ್ತದೆ. Books are available. ಈ ಒಂದು ಪುಸ್ತಕವು ಸಿ ಬಿ ಎಸ್ ಸಿನಲ್ಲಿ ವಿಷಯ ಕಂಟೆಂಟ್ ಅತ್ಯಂತ ಅದ್ಭುತವಾದ ಪುಸ್ತಕವಾಗಿದ್ದು ಈಗಾಗಲೇ ಶಿಕ್ಷಕರಿಂದ, ಪೋಷಕರಿಂದ, ಮಕ್ಕಳಿಂದ ಹೊಗಳಿಕೆಯನ್ನು ಪಡೆದುಕೊಂಡಿದೆ. ಇಂತಹ ಪುಸ್ತಕವನ್ನು ನಿಮ್ಮ ಮಕ್ಕಳಿಗೆ ಕೊಡಿಸಿದಲ್ಲಿ ಮಕ್ಕಳು ನೂರಕ್ಕೆ ನೂರು ಅಂಕವನ್ನು ತೆಗೆದುಕೊಳ್ಳುತ್ತಾರೆ. ದಯವಿಟ್ಟು ಇದನ್ನು ನಿಮ್ಮ ಮಕ್ಕಳಿಗೆ ಕೊಡಿಸಿ. ಸಿ ಬಿ ಎಸ್ ಸಿಗಾಗಿಯೇ ವಿಶೇಷವಾಗಿ ನೋಟ್ಸ್ ಸಿದ್ಧವಾಗಿರುವಂಥ ಏಕೈಕ ಪುಸ್ತಕ ಒಂದು. ಹಾಗೆ ಅಲ್ಲದೆ ಗದ್ಯ, ಪದ್ಯಗಳ ಮತ್ತು ಪಠ್ಯಪೂರಕಗಳ ಸಾರಾಂಶ ಹೊಂದಿರುವಂತಹ ಪುಸ್ತಕ ಇದು. ವ್ಯಾಕರಣ, ಪ್ರಶ್ನಾಕೋಟಿ, ಕ್ವಶನ್ ಬ್ಯಾಂಕ್ ಈ ಎಲ್ಲ ಅಧ್ಯಯನ ಸಾಮಗ್ರಿಗಳನ್ನು ಇದು ಒಳಗೊಂಡಿರುತ್ತದೆ. ಹಾಗಾಗಿ ಇದು ಒಂದು ದೊಡ್ಡ ರೆಫರೆನ್ಸ್ ಬುಕ್ ಅಂತಾನೆ ಹೇಳ್ಬಹುದು. ನಿಮಗೆ ಮಾರುಕಟ್ಟೆಯಲ್ಲಿ ಅನೇಕ ಪುಸ್ತಕಗಳು ನಿಮಗೆ ಸಿಗುತ್ತವೆ, ಸಿಗುವುದಿಲ್ಲ ಅಂತ ಹೇಳುವುದಿಲ್ಲ. ಆದರೆ ನಂಬರ್ ಒನ್ ಪುಸ್ತಕ ಕಂಟೆಂಟ್ ಅಲ್ಲಿ ಅತ್ಯಂತ ಅದ್ಭುತವಾಗಿರುವಂತ ಪುಸ್ತಕ ಅಂದ್ರೆ ಅದು ಪರೀಕ್ಷಾ ಸುಗಮ. ಇಂದೇ ಕೊಂಡುಕೊಳ್ಳಿ, ಈಗಲೇ ಬುಕ್ ಮಾಡಿ. ಹಾಗಿದ್ರೆ ನೀವು ಬುಕ್ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಕನ್ನಡ ವ್ಯಾಕರಣ ಸಿಂಗಾರ ಹೊಂದಿರುವಂತ ಶಾರದಾ ಪ್ರಕಾಶನಕ್ಕೆ ಬನ್ನಿ. ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ನಾಲ್ಕು, ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರ್ಗೆ ಸಂಪರ್ಕಿಸಿದ್ರೆ ನಿಮಗೆ ಪುಸ್ತಕ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ. ಚಿಂತಿಸಬೇಡಿ. ನೀವು ಕಡಿಮೆ ಅಂಕ ತೆಗೆದುಕೊಳ್ಳುತ್ತೇನೆ ಅಂತ ಚಿಂತೆ ಪಡ್ತಾ ಇದ್ದೀರಾ ಕನ್ನಡದಲ್ಲಿ, ಇವತ್ತೇ ಚಿಂತೆ ಬಿಟ್ಟುಬಿಡಿ, ಪುಸ್ತಕವನ್ನು ಕೊಂಡುಕೊಳ್ಳಿ. ಅಧ್ಯಯನ ಸಾಮಗ್ರಿ ರೆಫರೆನ್ಸ್ ಬುಕ್ ಇರುವುದು ಸಿ ಬಿ ಎಸ್ ಸಿನಲ್ಲಿ ಏಕೈಕ ರೆಫರೆನ್ಸ್ ಬುಕ್ ಅಂದ್ರೆ ಅದು ಪರೀಕ್ಷಾ ಸುಗಮ ಮಾತ್ರ ಇರುತ್ತದೆ. ನೂರಕ್ಕೆ ನೂರು ಅಂಕವನ್ನು ತೆಗೆದುಕೊಳ್ಳುತ್ತದೆ. ಪಾಸಿಂಗ್ ಪ್ಯಾಕೇಜ್ ಕೂಡ ಇರುತ್ತದೆ. ಮಕ್ಕಳೇ, ದಯವಿಟ್ಟು ಈ ಪುಸ್ತಕವನ್ನು ತೆಗೆದುಕೊಳ್ಳಿ. ಗದ್ಯ, ಪದ್ಯ, ಪೂರಕ ಪಾಠ, ನೋಟ್ಸ್ ಇರುತ್ತದೆ, ವ್ಯಾಕರಣಾಂಶ ಇರುತ್ತದೆ, ಅಷ್ಟೇ ಅಲ್ಲದೆ ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತದೆ, ಎಂ ಸಿ ಕ್ಯೂಸ್ ಇರುತ್ತದೆ, ಪತ್ರಲೇಖನ ಇರುತ್ತದೆ, ಹುದ್ದೆಗೆ ಅರ್ಜಿ ಇರುತ್ತದೆ, ವರದಿ ರಚನೆ, ಗಾದೆಗಳ ಅರ್ಥ, ಪ್ರಬಂಧಗಳ ವಿವರಣೆ, ಸಂಭಾವ್ಯ ಮಾದರಿ ಪ್ರಶ್ನೆ ಪತ್ರಿಕೆಗಳು ಇಂಪಾರ್ಟೆಂಟ್ ಉತ್ತರ ಸಹಿತ ಓಕೆ, ವ್ಯಾಕರಣ ಅಂಶಗಳು, ಬಹುಆಯ್ಕೆ ಪ್ರಶ್ನೆಗಳು ಎಲ್ಲವೂ ಕೂಡ ಈ ಒಂದು ಪುಸ್ತಕ ಒಳಗೊಂಡಿರುತ್ತದೆ ಮಕ್ಕಳೇ. ಅಷ್ಟೇ ಅಲ್ಲದೆ ನಮ್ಮ ಕನ್ನಡ ವ್ಯಾಕರಣ ಸಿಂಗಾರ ಅದು ಎವರ್ ಗ್ರೀನ್ ಗೋಲ್ಡ್ ಇದ್ದ ಹಾಗೆ ಅದು ತುಂಬಾ ಅದ್ಭುತವಾದ ಪುಸ್ತಕ, ಅದನ್ನು ತೆಗೆದುಕೊಳ್ಳಿ. ಯಾಕಂದ್ರೆ ಐದನೆಯಿಂದ ಹತ್ತನೆಯ ತರಗತಿಗೆ ಸಿ ಬಿ ಎಸ್ ಸಿನಲ್ಲಿರುವಂತಹ ಏಕೈಕ ಉತ್ತಮವಾದ ವ್ಯಾಕರಣ ಪುಸ್ತಕ ಅಂದ್ರೆ ಅದು ವ್ಯಾಕರಣ ಸಿಂಗಾರ ಮಾತ್ರ ಆಗಿರುತ್ತದೆ. ಹಾಗಾಗಿ ಇಂದೇ ನಮ್ಮ ಶಾರದಾ ಪ್ರಕಾಶನಕ್ಕೆ ಭೇಟಿ ಕೊಡಿ, ಪುಸ್ತಕವನ್ನು ಕೊಂಡುಕೊಳ್ಳಿ, ನೂರಕ್ಕೆ ನೂರು ಅಂಕವನ್ನು ಪಡೆದುಕೊಳ್ಳಿ ಮಕ್ಕಳೇ. Good luck, thank you, bye bye.